ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಎತ್ತರದ ಅಂಬೇಡ್ಕರ್ ಪುತ್ಥಳಿ ಸ್ಥಾಪನೆಗಾಗಿ ಭೀಮ್ ಪ್ರಜಾ ಸಂಘದಿಂದ ಕಾಲ್ನಡಿಗೆ ಜಾಥಾ. ರಾಜ್ಯದಲ್ಲಿ ಇನ್ನೂರು ಮೀಟರ್ ಎತ್ತರದ ಅಂಬೇಡ್ಕರ್ ಪುತ್ಥಳಿಯನ್ನು ಸ್ಥಾಪಿಸಬೇಕೆಂದು ಬೀದರ್ನಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ವರೆಗೂ ಒಟ್ಟು ಸಾವಿರದ ಮೂವತ್ತೈದು ಕಿಲೋಮೀಟರ್ ದೂರವನ್ನು ನಲವತ್ತೈದು ದಿನಗಳ ಕಾಲ ಕಾಲ್ನಡಿಗೆ ಮೂಲಕ ಸ್ವಾಭಿಮಾನ ಜಾಥಾ ಮಾಡಿ ಸರ್ಕಾರದ ಕಣ್ಣು ತೆರೆಸುವ ಕೆಲಸ ಭೀಮಾ ಪ್ರಜಾ ಸಂಘದ ವತಿಯಿಂದ ಮಾಡಿದ್ದೇವೆಂದು ಭೀಮಾ ಪ್ರಜಾ ಸಂಘದ ರಾಜ್ಯ ಸಂಸ್ಥಾಪಕ ಅಧ್ಯಕ್ಷ ವೈಟ್ಫೀಲ್ಡ್ ಮುರುಗೇಶ್ ಅವರು ತಿಳಿಸಿದರು. ಅವರು ನಗರದ ಚೇಳು ರಸ್ತೆಯ ಕಿಸಾನ್ ಫಂಕ್ಷನ್ ಹಾಲ್ ಪಕ್ಕ ಭೀಮಾ ಪ್ರಜಾ ಸಂಘದ ಜಿಲ್ಲಾ ಮತ್ತು ತಾಲೂಕು ಶಾಖೆ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಮಾತನಾಡಿ, ಭೀಮಾ ಪ್ರಜಾ ಸಂಘದ ಸರ್ಕಾರದ ಗಮನವನ್ನು ಸೆಳೆಯುವಂತಹ ರೈತರು, ಬಡವರು ಸೇರಿದಂತೆ ಎಲ್ಲ ಜನಾಂಗದ ನೊಂದವರ ಪರವಾಗಿ ಅನೇಕ ಕಾರ್ಯಕ್ರಮಗಳು ಮತ್ತು ಜನಪರ ಹೋರಾಟಗಳನ್ನು ಸತತವಾಗಿ ಮಾಡಿಕೊಂಡು ಬರುತ್ತಿದೆ ಎಂದರು. ಅತಿ ಎತ್ತರದ ಅಂಬೇಡ್ಕರ್ ಪುತ್ಥಳಿಯನ್ನು ರಾಜ್ಯದಲ್ಲಿ ಎಲ್ಲಿಯಾದರೂ ಪ್ರತಿಷ್ಠಾಪನೆ ಮಾಡಬೇಕೆಂಬುದು ರಾಜ್ಯ ಸರ್ಕಾರದ ನಮ್ಮ ಸಂಘದ ಮೊಟ್ಟ ಮೊದಲ ಒತ್ತಾಯವಾಗಿದ್ದು, ನಮ್ಮ ಸಂಘ ಹೋರಾಟದ ಫಲವಾಗಿ ರಾಜ್ಯದಲ್ಲಿ ಅತಿ ಎತ್ತರದ ಅಂಬೇಡ್ಕರ್ ಪುತ್ಥಳಿಯನ್ನು ಪ್ರತಿಷ್ಠಾಪನೆ ಮಾಡುವುದಾಗಿ ಸಿದ್ದರಾಮಯ್ಯನವರು ಭರವಸೆ ನೀಡಿದ್ದಾರೆ ಎಂದರು. ಭೀಮಾ ಪ್ರಜಾಸಂಘವನ್ನು ರಾಜ್ಯದಾದ್ಯಂತ ವಿಸ್ತರಿಸಿ ಯುವಕರಿಗೆ ಉತ್ತಮವಾದ ಸ್ಥಾನಮಾನ ನೀಡಿ ಎಲ್ಲ ಕ್ಷೇತ್ರಗಳಲ್ಲಿ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಿ ನಮ್ಮ ಮತವನ್ನು ಹಣ ಎಂಡೆಗಳಿಗೆ ಮಾರಾಟ ಮಾಡಿಕೊಳ್ಳದೆ ಮುಂದಿನ ಪೀಳಿಗೆಗೆ ಮತದಾನದ ಅರಿವು ಮೂಡಿಸಲು ಅಂಬೇಡ್ಕರ್ ಕೊಟ್ಟ ಪ್ರಜಾಪ್ರಭುತ್ವ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಕೆಲಸ ಮಾಡುತ್ತೇವೆ ಎಂದರು. ನಮ್ಮ ರಾಜ್ಯದಲ್ಲಿ ಅಲ್ಲದೆ ಹೊರ ರಾಜ್ಯದಲ್ಲಿ ಅನೇಕ ಹೋರಾಟಗಳನ್ನು ಮಾಡುವ ಮೂಲಕ ಭೀಮ್ ಪ್ರಜಾಸಂಘ ಮುಂಚೂಣಿಯಲ್ಲಿದೆ. ಸಂಘವನ್ನು ಯಾವುದೇ ಕೆಟ್ಟ ಉದ್ದೇಶಗಳಿಗೆ ಬಳಸಿಕೊಳ್ಳುವಂತಿಲ್ಲ. ಕೇವಲ ಜೈಕಾರಗಳನ್ನು ಕೂಗುವುದಷ್ಟೇ ಅಲ್ಲ, ವಿಧಾನಸೌಧ ಹತ್ತುವಂಥ ಕೆಲಸ ಮಾಡುವುದರ ಜೊತೆಗೆ ಅಧಿಕಾರಕ್ಕಾಗಲಿ ಅಥವಾ ಜನಪ್ರತಿನಿಧಿಗಾಗಲಿ ಯಾರೇ ತಪ್ಪು ಮಾಡಿದರೂ ನಿರ್ಭಯವಾಗಿ ಪ್ರಶ್ನೆ ಮಾಡಿ ಅವರ ವಿರುದ್ಧ ಹೋರಾಟ ಮಾಡುವಂಥ ಕೆಲಸ ಮಾಡುತ್ತೇವೆ. ನಮ್ಮ ಸಂಘದ ಯಾವುದೇ ಪದಾಧಿಕಾರಿ ತಪ್ಪು ಮಾಡಿದರೂ ಅಂಥವರನ್ನು ಸಂಘದಿಂದ ಹೊರ ಹಾಕಲಾಗುವುದು ಎಂದರು. ಇನ್ನು ಜಿಲ್ಲಾಧ್ಯಕ್ಷರಾಗಿ ಗಿರೀಶ್ ಜಿ, ಉಪಾಧ್ಯಕ್ಷರಾಗಿ ಅನ್ವರ್, ಚಿಕ್ಕಬಳ್ಳಾಪುರ ತಾಲೂಕು ಅಧ್ಯಕ್ಷರಾಗಿ ಮನ್ಸೂರ್ ಪಾಷಾ, ಚಿಂತಾಮಣಿ ತಾಲೂಕು ಅಧ್ಯಕ್ಷರಾಗಿ ಲಕ್ಷ್ಮೀ ಪ್ರಸಾದ್, ತಾಲೂಕು ಉಪಾಧ್ಯಕ್ಷರಾಗಿ ರಮೇಶ್, ಸಂಘಟನಾ ಕಾರ್ಯದರ್ಶಿಯಾಗಿ ಅನ್ವರ್ ಪಾಷಾ, ಪ್ರಧಾನ ಕಾರ್ಯದರ್ಶಿಯಾಗಿ ಮುಬಾರಕ್ ರವರನ್ನು ಮತ್ತು ಭೀಮಾ ಪ್ರಜಾ ಸಂಘ ಮತ್ತು ತಾಲೂಕು ನೂತನ ಪದಾಧಿಕಾರಿಗಳನ್ನಾಗಿ ಸಂಸ್ಥಾಪಕ ಅಧ್ಯಕ್ಷ ವೈಟ್ಫೀಲ್ಡ್ ಮುರುಗೇಶ್ ರವರು ಆಯ್ಕೆ ಮಾಡಿ ಆದೇಶ ಪತ್ರವನ್ನು ಸಹ ನೀಡಿದರು.
ಇನ್ನು ಕಾರ್ಯಕ್ರಮದಲ್ಲಿ ಕೋಲಾರ ಜಿಲ್ಲಾಧ್ಯಕ್ಷ ಕಂತೇಪುರ ಮಠ ಶಿವಾನಂದ, ರಾಜ್ಯ ಪ್ರಜಾ ಸಮಿತಿ ಅಧ್ಯಕ್ಷ ವರದಾ ಪುರಡಿ ಎಲ್ ಶ್ರೀನಿವಾಸ್, ಜಿಲ್ಲಾ ಕಾರ್ಯದರ್ಶಿ ಶ್ರೀನಿವಾಸ್, ಕೋಲಾರ ತಾಲೂಕು ಅಧ್ಯಕ್ಷ ಗಂಗಾಧರ್, ಜಿಲ್ಲಾ ಉಪಾಧ್ಯಕ್ಷ ಹರೀಶ್, ಕೋಲಾರ ಮಹಿಳಾ ಅಧ್ಯಕ್ಷ ಶಾಲಿನಿ, ಬಂಗಾರಪೇಟೆ ತಾಲೂಕು ಅಧ್ಯಕ್ಷ ರಾಮಚಂದ್ರಪ್ಪ, ಬಂಗಾರಪೇಟೆ ಅಲ್ಪಸಂಖ್ಯಾತರ ಅಧ್ಯಕ್ಷ ಸೈಯದ್ ಬಾಷಾ, ಸೂಲಿಕುಂಟೆ ಮಂಜುನಾಥ್ ಸೇರಿದಂತೆ ಮತ್ತಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ನಲವತ್ತೈದು ದಿನಗಳ ಒಂದು ಕಾಲ್ನಡಿಗೆ ಜಾಥಾ, ಸ್ವಾಭಿಮಾನಿಗಳ ಕಾಲ್ನಡಿಗೆ ಜಾಥಾ, ಸಾವಿರದ ಮೂವತ್ತೈದು ಕಿಲೋಮೀಟರ್ಗಳ ಒಂದು ಕಾಲ್ನಡಿಗೆ ಜಾಥಾ. ಉದ್ದೇಶ ಏನಪ್ಪಾ ಅಂದ್ರೆ, ಏನು ನಮ್ಮ ರಾಜ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಇನ್ನೂರು ಮೀಟರ್ ಬೇಕು ಅಂತೇಳಿ ಏನು ಬೀದರಿಂದ ಏನು ಬೆಂಗಳೂರು ಫ್ರೀಡಂ ಪಾರ್ಕ್ ವರೆಗೂ ಕಾಲ್ನಡಿಗೆ ಜಾಥಾ ಮಾಡಿದ್ದಕ್ಕೆ ನಮಗೆ ರಾಜ್ಯದ ರಾಜ್ಯ ಸರ್ಕಾರ ಏನು ನಮ್ಮ ಕಡೆ ಗಮನ ಹರಿಸಿ ಮಾನ್ಯ ಈ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಈ ನಮ್ಮ ಹೋರಾಟಕ್ಕೆ ಸ್ಪಂದಿಸಿ ಒಂದು ಆ ಹೋರಾಟ ಯಶಸ್ಸು ಅಂತಾನೆ ನಾವು ಈ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ ಹೋರಾಟದ ಪ್ರತಿಫಲವಾಗಿ ಏನು ಹದಿನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ವಿಧಾನಸೌಧ ಮುಂಭಾಗದಲ್ಲಿ ಏನು ಅಂಬೇಡ್ಕರ್ ಜಯಂತಿ ದಿನ ಆ ಸಿದ್ದರಾಮಯ್ಯ ಸಾಹೇಬರು ಘೋಷಣೆ ಮಾಡಿದ್ದಾರೆ. ಹಂಗಾಗಿ ನಮ್ಮ ಈ ಒಂದು ಸಂಘಟನೆಗೆ ಅನೇಕ ಹೋರಾಟಗಳು, ಇದು ಒಂದೇ ಹೋರಾಟ ಅಲ್ಲ. ಎಲ್ಲರಿಗೂ ಜೈ ಭೀಮ್. ಆ ಸ್ನೇಹಿತರೆ, ಭೀಮ್ ಪ್ರಜಾ ಸಂಘ ಏನು ಆ, ಸರ್ಕಾರಗಳನ್ನ ಸೆಳೆಯುವಂತ ಹೋರಾಟಗಳು, ಸುಮಾರು ಹೋರಾಟಗಳನ್ನ ಮಾಡಿಕೊಂಡು ಈಗಾಗಲೇ ಸುಮಾರು ಅನೇಕ ಹೋರಾಟಗಳ ರೈತರ ಪರವಾಗಿ, ಬಡವರ ಪರವಾಗಿ, ಎಲ್ಲಾ ಜಾತಿಯ ವರ್ಗದ ಪರವಾಗಿ ಹೋರಾಟಗಳನ್ನು ಮಾಡಿಕೊಂಡು ಆ ಯಾವ ರೀತಿ ಅಂದ್ರೆ ಸರ್ಕಾರ ನಮ್ಮ ಭೀಮ್ ಪ್ರಜಾ ಸಂಘದ ಪರವಾಗಿ ತಿರುಗಿ ನೋಡುವಂತ ಹೋರಾಟಗಳು ನಾವು ಮಾಡಿದ್ದೀವಿ. ಆ ಉದ್ದೇಶ ಏನಪ್ಪಾ ಅಂದ್ರೆ ಏನು ಈ ವರ್ಷದಲ್ಲೇ ನಾವು ಏನು ಬೀದರಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ ವರೆಗೂ ನಲವತ್ತೈದು ದಿನಗಳ ಒಂದು ಕಾಲ್ನಡಿಗೆ ಜಾಥಾ, ಸ್ವಾಭಿಮಾನಿಗಳ ಕಾಲ್ನಡಿಗೆ ಜಾಥಾ, ಸಾವಿರದ ಮೂವತ್ತೈದು ಕಿಲೋಮೀಟರ್ಗಳ ಒಂದು ಕಾಲ್ನಡಿಗೆ ಜಾಥಾ. ಉದ್ದೇಶ ಏನಪ್ಪಾ ಅಂದ್ರೆ ಏನು ನಮ್ಮ ರಾಜ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಇನ್ನೂರು ಮೀಟರ್ ಬೇಕು ಅಂತೇಳಿ ಏನು ಬೀದರಿಂದ ಏನು ಬೆಂಗಳೂರು ಫ್ರೀಡಂ ಪಾರ್ಕ್ ವರೆಗೂ ಕಾಲ್ನಡಿಗೆ ಜಾಥಾ ಮಾಡಿದ್ದಕ್ಕೆ ನಮಗೆ ರಾಜ್ಯದ ರಾಜ್ಯ ಸರ್ಕಾರ ಏನು ನಮ್ಮ ಕಡೆ ಗಮನ ಹರಿಸಿ ಮಾನ್ಯ ಈ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಈ ನಮ್ಮ ಹೋರಾಟಕ್ಕೆ ಸ್ಪಂದಿಸಿ ಒಂದು ಆ ಹೋರಾಟ ಯಶಸ್ಸು ಅಂತಾನೆ ನಾವು ಈ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ ಹೋರಾಟದ ಪ್ರತಿಫಲವಾಗಿ ಏನು ಹದಿನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ವಿಧಾನಸೌಧ ಮುಂಭಾಗದಲ್ಲಿ ಏನು ಅಂಬೇಡ್ಕರ್ ಜಯಂತಿ ದಿನ ಆ ಸಿದ್ದರಾಮಯ್ಯ ಸಾಹೇಬರು ಘೋಷಣೆ ಮಾಡಿದ್ದಾರೆ. ಹಂಗಾಗಿ ನಮ್ಮ ಈ ಒಂದು ಸಂಘಟನೆಗೆ ಅನೇಕ ಹೋರಾಟಗಳು, ಇದು ಒಂದೇ ಹೋರಾಟ ಅಲ್ಲ, ಅನೇಕ ರೈತ ಪರ ಆಗಿರ್ಬೋದು, ಕಾರ್ಮಿಕರ ಪರವಾಗಿ ಎಲ್ಲ ಹೋರಾಟಗಳಲ್ಲಿ ತಾವು ನೋಡ್ದಂಗೆ ಏನು ಚನ್ನರಾಯಪಟ್ಟಣದ ಒಂದು ಆ ಭೂರಹಿತ ಹೋರಾಟ, ರೈತರ ಪರವಾಗಿ ನಮ್ಮ ಸಂಘಟನೆ ವಿಶೇಷವಾಗಿ ಆ ಹೋರಾಟದಲ್ಲಿ ಕೂಡ ಸುಮಾರು ದಿನ ಪಾಲ್ಗೊಂಡು ಒಂದು ಉತ್ತಮವಾದ ಮೊನ್ನೆ ತಾನೇ ಏನು ಯಶಸ್ಸಾಯಿತು.